ಅಮ್ಮ, ಆರು ಗಂಟೆ ಆಯ್ತು, ಹೋಗ್ಬಿಟ್ಟು ಬರ್ತೀನಿ.
ಆರು ಗಂಟೆ ಆಯ್ತು, ಇವಾಗ ಎಲ್ಗ್ ಹೋಗ್ತಾ ಇದ್ಯಾ?
ನಾನು ಆರು ಗಂಟೆಗೆ ಈ ತರ ರೆಡಿ ಆಗ್ಬಿಟ್ಟು ಎಲ್ಲೋಯ್ತೀನಿ ಅಂತ ನಿನಗೆ ಗೊತ್ತಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ
ಅಮ್ಮ, ತಿರ್ಗಾ ಕೂದ್ಲು ಉದ್ದ ಎಲ್ಲ ಬಿಡ್ತಾ ಇದೀನಿ, ಹೆಂಗ್ ಕಾಣಿಸ್ತಾ ಇದೀನಿ?
ಹಿಂಗೆ ಕೂದ್ಲು ಉದ್ದ ಬಿಡ್ತಾ ಇರೋ, ಪೊರ್ಕಿ ತರ ಕಾಣ್ತಾ ಇದ್ಯಾ? ನಿನ್ ಮಕನೇ ತೋರ್ಸ್ಬೇಡ ನನ್ಗೆ.
ನನಗಂತೂ ಈ ಜೀವನವೇ ಬೇಸರ.
ಒಂದ್ ನಿಮಿಷ ಇರಿ ತೇಜು, ಬಾರ ಇಲ್ಲಿ.
ಏನಮ್ಮಿ?
ಫ್ರಿಜ್ ಓಪನ್ ಮಾಡು, ಕ್ಲೋಸ್ ಮಾಡು, ಓಪನ್ ಮಾಡು, ಕ್ಲೋಸ್ ಮಾಡು. ಇಲ್ಲ, ಕರೆಂಟ್ ಏನು ಹೊಡಿತಾ ಇಲ್ಲ.
ಯಾಕೋ ಮನ್ಸೇ ಸರಿಲ್ಲ ಮಗ.
ಏನ್ ನಮ್ಮ ಅಮ್ಮಂಗೆ ಇಷ್ಟೊಂದು ಲೋ ಬಂದ್ಬಿಟ್ಟೈತಲ್ಲ ನನ್ನ ಮೇಲೆ? ಇದು ನೋಡ್ಕೊಂಡ್ ಬರ್ತೀನಿ, ಏನ್ ಮಾಡ್ತಾರೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಟ್ಟೆ ಒಗ್ಯಕ್ ಹಾಕ್ಲೇನಾ?
ಮಾತೇ ಇಲ್ಲ.
ಓ.
ಯಾಕಮ್ಮಿ ಇಷ್ಟೊಂದು ಪೀಸ್ ಆಗ್ತಾ ಇದೆಯಾ?
ಇನ್ನು ಶಕ್ತಿ ಬೇಕಲ್ವಾ?
ಯಾಕೆ ನಮ್ಮಮ್ಮ ಇವತ್ತು ಹಿಂಗೆ ಹೇಳ್ತಾವ್ರಲ್ಲ? ಹೋಲಿ ಬಿಡು, ಏನೋ ಹಂಗಂತ ಇರ್ತಾರೆ ಅವಾಗ ಅವಾಗ. ಹೋಗಿ ತಟ್ಟೆ ಇಡೋಣ. ಇದೇನು ಇಲ್ಲಿ ಇಲ್ಲಿ ಬಂದೈತಲ್ಲ?
ಇದೊಂದ್ಸಲಿ ದಯಮಾಡಿ ಕ್ಷಮೆ ಇರಲಿ.